ನಮಸ್ಕಾರ, ನಾನು ಡಾಕ್ಟರ್ ಕೃಷ್ಣಮೂರ್ತಿ ಚಮರಂ ಅಂತ, ಭಾರತದ ಪ್ರಜೆಗಳಾದ ನಾವು ಚಲನಚಿತ್ರದ ನಿರ್ದೇಶಕ ನಾನು. ಈ ಚಿತ್ರವನ್ನ ನಾವು ಸಂವಿಧಾನದ ಆಶಯಗಳನ್ನ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಅಂದ್ರೆ ಸಂವಿಧಾನದ ಆಶಯಗಳು ಅಂದ್ರೆ ಸಂವಿಧಾನದಲ್ಲಿ ನಾವು ಎಲ್ಲರೂ ಭಾರತದ ಪ್ರಜೆಗಳಾದ ನಾವು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇದೆಲ್ಲವನ್ನ ಕೊಡ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡ್ತೀವಿ ಮತ್ತು ಶಪಥ ಮಾಡ್ತೀವಿ. ಅದೊಂದು ಶಪಥ, ಅದೊಂದು ಕಾನೂನು. ಆದ್ರೆ ನಿಜ ಜೀವನಕ್ಕೆ ಬಂದಾಗ ನಾವು ಪ್ರತಿಯೊಬ್ಬರು ಪ್ರತ್ಯೇಕವಾಗೇ ಇರ್ತೀವಿ. ನಮ್ಮ ಜಾತಿ, ನಮ್ಮ ಧರ್ಮಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತೀವಿ. ಇದು ತುಂಬಾ ಅಪಾಯಕಾರಿಯಾದಂತ ನಡೆ. ಭಾರತ ಸಂವಿಧಾನವೇ ಒಂದ್ ರೀತಿ ಹೇಳಿದ್ರೆ ನಮ್ಮ ಬದುಕೇ ಒಂದ್ ರೀತಿ ಇದೆ. ಹಾಗಾಗಿ ನಮ್ಮ ದೇಶದಲ್ಲಿ ಏನೆಲ್ಲ ಅವಘಡಗಳು ಸಂಭವಿಸ್ತಿದಾವೋ ಅದಕ್ಕೆ ನಮ್ಮ ಈ ನಡವಳಿಕೆಗಳೇ ಕಾರಣ ಅನ್ನೋದು ಈ ಸಿನಿಮಾದ ಉದ್ದೇಶ. ಸೊ ಆ ಸಿನಿಮಾವನ್ನ ಒಂದು ಕತೆ ಇಟ್ಕೊಂಡು ಒಂದು ಹಳ್ಳಿಯ ಕಥೆನಲ್ಲಿ ಇಡೀ ದೇಶದ ಕಥೆಯನ್ನಾಗಿ ಪರಿವರ್ತಿಸಿದೆ. ಅದನ್ನ ಹೇಗೆ ನಾವು ಬದಲಾಗಬೇಕು, ಒಂದು ಆದರ್ಶ ಸಮಾಜವನ್ನ ನಾವು ಹೇಗೆ ಕಟ್ಟಬೇಕು, ನಮ್ಮ ನಮ್ಮ ನಡವಳಿಕೆನಲ್ಲಿ ನಾವು ಹೇಗೆ ಬದಲಾಗಬೇಕು, ಭಾರತ ಒಂದು ಮುಖ್ಯ ಆಶಯ ಏನಿದೆ ಅದನ್ನ ನಾವು ನಿಜ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ಈ ದೇಶದಲ್ಲಿ ಬದಲಾವಣೆ ಕಾಣಕ್ ಸಾಧ್ಯ ಅನ್ನೋದನ್ನ ಈ ಸಿನಿಮಾದ ಮುಖಾಂತರ ತೋರಿಸಿದ್ನಿ. ಈ ಸಿನಿಮಾಕ್ಕೆ ಸುಮಾರು 30 ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದೆ. ಎಲ್ಲಾ ಚಲನಚಿತ್ರೋತ್ಸವಗಳಲ್ಲೂ ನಮ್ಮ ಸಿನಿಮಾ ಭಾಗವಹಿಸಿ ಪ್ರತಿ ವಿಭಾಗಕ್ಕೂ ಅತ್ಯುತ್ತಮ ನಟ, ಅತ್ಯುತ್ತಮ ಕತೆ, ಅತ್ಯುತ್ತಮ ಚಿತ್ರಕಥೆ, ಅತ್ಯುತ್ತಮ ನಿರ್ದೇಶನ ಎಲ್ಲದಕ್ಕೂ ಈ ಸಿನಿಮಾದಲ್ಲಿ ಅವಾರ್ಡ್ ಬಂದಿದೆ. ಮತ್ತು ಇತ್ತೀಚೆಗೆ 2021ನೇ ಸಾಲಿನಲ್ಲಿ ನಮ್ಮ ಸಿನಿಮಾ ಮಾಡಿದ್ದು, 2021ನೇ ಸಾಲಿನ ರಾಜ್ಯ ಪ್ರಶಸ್ತಿ ಬಂದಿದೆ ನಮ್ಮ ಸಿನಿಮಾಕ್ಕೆ, ಚಲನಚಿತ್ರ ರಾಜ್ಯ ಪ್ರಶಸ್ತಿ. ಅದ್ರಲ್ಲೂ ಅತ್ಯುತ್ತಮ ಸಾಮಾಜಿಕ ಕಳಕಳಿಯ ಚಿತ್ರ ಅಂತ ನಮ್ಮ ಸಿನಿಮಾಕ್ಕೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದನ್ನ ರಂಗಾಯಣದಲ್ಲಿ ಈ ವರ್ಷ ನಮ್ಮ ರಂಗೋತ್ಸವದಲ್ಲಿ, ಅಂದ್ರೆ ಭಾರತೀಯ ರಂಗೋತ್ಸವದಲ್ಲಿ ಬಹುರೂಪಿನಲ್ಲಿ ಸರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಆಗಿರೋದ್ರಿಂದ ಈ ಸಿನಿಮಾವನ್ನು ಕೂಡ ಪ್ರದರ್ಶನಕ್ಕೆ ಇವತ್ತು ಇಟ್ಟಿದ್ದಾರೆ. ತುಂಬಾ ಜನ ಅದರಲ್ಲಿ ಕಿಕ್ಕಿರಿದ ಜನಸಂದಣಿಯಲ್ಲಿ ನಮ್ಮ ಈ ಸಿನಿಮಾವನ್ನು ನೋಡ್ತಾ ಇದ್ದಾರೆ. ಮತ್ತು ನಮ್ಮ ಸಿನಿಮಾವನ್ನ ನಾವು ರಿಲೀಸ್ ಮಾಡಕ್ ಆಗಿಲ್ಲ. ಇವತ್ತಿನ ವ್ಯಾಪಾರಿ ಜಗತ್ತಿನಲ್ಲಿ ಸಿನಿಮಾವನ್ನ ಎಲ್ಲ ಹೊಸಬರೇ ಇರೋದ್ರಿಂದ ರಿಲೀಸ್ ಮಾಡಕ್ ಆಗಿಲ್ಲ. ಆದ್ರೆ ಬೇಕಾದಷ್ಟು ಕಡೆ ನಮ್ಮ ಸಿನಿಮಾಗಳನ್ನ ಶೋ ಮಾಡಿದೀವಿ. ಎಲ್ಲೆಲ್ಲಿ ನಮ್ಮ ಸಿನಿಮಾ ಶೋ ಮಾಡಿದ್ವೋ ಅಲ್ಲೆಲ್ಲವೂ ತುಂಬಿದ ಗೃಹಗಳಲ್ಲೇ ನಮ್ಮ ಸಿನಿಮಾವನ್ನು ನೋಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಮೆಚ್ಚಿದ್ದಾರೆ ಈ ಸಿನಿಮಾ ಚೆನ್ನಾಗಿದೆ ಅಂತ. ಬಟ್ ನಮ್ಗೇನಂದ್ರೆ ಈ ಚಿತ್ರರಂಗದ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳಿರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಅವರು ಈ ಸಿನಿಮಾವನ್ನು ನೋಡಿ ಇದನ್ನ ಪ್ರಮೋಟ್ ಮಾಡ್ಬೇಕಾಗಿತ್ತು. ಬಟ್ ಆ ತರದ್ದು ವ್ಯವಸ್ಥೆ ನಮ್ಗೆ ಕಾಣಿಸ್ತಾ ಇಲ್ಲ. ಹಂಗಾಗಿ ನಮ್ಮ ಸಿನಿಮಾನ ಒಟ್ಟು ಜನಗಳಿಗೆ ತೋರ್ಸೋದಕ್ಕೆ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ನಾವು ಸಿನಿಮಾವನ್ನ ತೋರಿಸ್ತಾ ಇದ್ದೀವಿ. ನಮ್ಮ ಚಿತ್ರದಲ್ಲಿ ಬಹುತೇಕ ರಂಗ ಕಲಾವಿದರು ಇದ್ದಾರೆ. ಮನ್ವಿತ್ ಅಂತ ನಾಯಕ ನಟ, ಬರ್ಟಿ ಒಲಿವೇರ ಅಂತ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿರ್ತಕ್ಕಂಥವ್ರು ರಂಗನಟರು, ಮಹಾದೇವ ಮೂರ್ತಿ ಇರ್ಬೋದು, ಅಥವಾ ನಮ್ಮ ದೊಡ್ಡನಿಂಗಪ್ಪ ಇರ್ಬೋದು, ಆಲೂರು ಆಲೂರು ದೊಡ್ಡನಿಂಗಪ್ಪ, ಮತ್ತು ನಮ್ಮ ಗೋಪಾಲ್ ಕೃಷ್ಣ, ನೆಲೆ ಹಿನ್ನೆಲೆ ಗೋಪಾಲ್ ಕೃಷ್ಣ, ಹೀಗೆ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಇರ್ತಕ್ಕಂಥವ್ರು ರಂಗನಟರನ್ನೇ ನಾವು ಹಾಕೊಂಡು ಸಿನಿಮಾ ಮಾಡಿದ್ವಿ.
ಸರ್, ಫಿಲಮ್ ಟೈಟ್ಲ್ ಇಟ್ಟಿದ್ರಲ್ಲ, ಏನು ವಿಶೇಷ?
ಈ ಟೈಟ್ಲು ನಾನು ಭಾರತದ ಪ್ರಜೆಗಳಾದ ನಾವು ಅಂದ್ರೆ ಸಂವಿಧಾನದ ಆಶಯವನ್ನೇ ನಾವು ಹೇಳಕ್ ಹೊರಟಿದ್ವಿ ಪ್ರತಿದಿನ ನಾವು ಈಗ. ಹೌದು, ಯಾಕಂದ್ರೆ ಸರ್ಕಾರ ಈಗ ಭಾರತ ಪ್ರಜೆಗಳಾದ ನಾವು ಅಂತ ಅನ್ನುವಂತ ಒಂದು ಪೀಠಿಕೆಯನ್ನ, ಸಂವಿಧಾನದ ಪೀಠಿಕೆಯನ್ನ ಎಲ್ಲ ಕಡೆ ಬೋಧಿಸ್ತಾ ಇದೆ. ಯಾಕಂದ್ರೆ ಅದು ಜನಗಳಿಗೆ ಜನಮನದಕ್ಕೆ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ನಾವು ಭಾರತ ಪ್ರಜೆಗಳಾದ ನಾವು ಅಂತ ಇಲ್ಲಿ ಶಪಥ ಮಾಡ್ತೀವಿ. ನಿಜ ಜೀವನದಲ್ಲಿ ಹೇಗಿದ್ದೀವಿ? ಭಾರತ ಪ್ರಜೆಗಳಾದ ನಾವೆಲ್ಲರೂ ಪ್ರತ್ಯೇಕವಾಗಿ ಇದ್ದೀವಿ. ಜಾತಿಯಿಂದ ಪ್ರತ್ಯೇಕ, ಧರ್ಮದಿಂದ ಪ್ರತ್ಯೇಕ, ಭಾಷೆಯಿಂದ ಪ್ರತ್ಯೇಕ, ಹೀಗೆ ಎಲ್ಲ ಪ್ರತ್ಯೇಕತೆನೇ ಇಟ್ಕೊಂಡು ನಾವು ಭಾರತದ ಪ್ರಜೆಗಳಂತ ಹೆಂಗ್ ಹೇಳ್ಕೊಳಕ್ ಸಾಧ್ಯ? ಹಾಗಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಈಗ 75 ವರ್ಷ ತುಂಬ್ತಾ ಇದೆ. ಈ 75 ವರ್ಷಗಳಲ್ಲೂ ನಾವು ಸಂವಿಧಾನದ ಆಶಯಗಳನ್ನ ಅಳವಡಿಸ್ಕೊಂಡಿಲ್ವಲ್ಲ. ಇವತ್ತಿಗೂ ಈ ಕ್ಷಣಕ್ಕೂ ಮರ್ಯಾದೆ ಹತ್ಯೆ ಆಗುತ್ತೆ. ಮಾನ್ಯ ಅನ್ನುವಂಥ ಹುಡುಗಿಯನ್ನ ಒಂದು ಅಂತರ್ಜಾತಿ ವಿವಾಹ ಆದ್ರು ಅನ್ನೋ ಕಾರಣಕ್ಕೋಸ್ಕರ ಕೊಲೆ ಮಾಡ್ತಾರೆ, ಗರ್ಭಿಣಿಯನ್ನು ಕೊಲೆ ಮಾಡ್ತಾರೆ. ಅಷ್ಟು ಕಟ್ಟರಾದಂತ ಜಾತಿ ವ್ಯವಸ್ಥೆ ತುಂಬಿ ತುಳುಕ್ತಾ ಇದೆ. ಇದನ್ನ ನಾವು ಮಕ್ಕಳಲ್ಲಿ ಇನ್ಕಲ್ಕೇಟ್ ಮಾಡ್ಲಿಲ್ಲ ಅಂದ್ರೆ ಮಾನವರೆಲ್ಲರೂ ಒಂದೇ, ಮಾನವ ಕುಲ ಎಲ್ಲರೂ ಒಂದೇ ಅನ್ನೋದನ್ನ ಮಕ್ಕಳೊಳಗಡೆ ಇನ್ಕಲ್ಕೇಟ್ ಮಾಡ್ಲಿಲ್ಲ ಅಂದ್ರೆ, ಶಾಲೆಗಳಲ್ಲಿ ಇನ್ಕಲ್ಕೇಟ್ ಮಾಡ್ಲಿಲ್ಲ ಅಂದ್ರೆ, ನಮ್ಮ ದೇಶದಲ್ಲೇ ಒಂದು ದೊಡ್ಡ ನಾಗರಿಕ ಸಮರಕ್ಕೆ ಸಿದ್ಧ ಆಗುತ್ತೆ. ಅಂತ ಒಂದು ನಾಗರಿಕ ಸಮರ ನಡಿಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಡಿಬಾರ್ದು ಅಂದ್ರೆ ಯಾರು ಶೋಷಣೆ ಮಾಡ್ತಾರೋ ಅವರು ತಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಬೇಕು ಅನ್ನೋದು ಈ ಸಿನಿಮಾದ ಆಶಯ.
ಈಗ ಮೊನ್ನೆ ಸಚಿವರು ಹೇಳಿದ್ರು, ಭಾರತ ಸಂವಿಧಾನವನ್ನು ಎಲ್ಲ ಶಾಲೆಗಳಲ್ಲೂ ಸ್ಟಾರ್ಟಿಂಗ್ ಹೇಳಬೇಕು ಅಂತ. ನೀವು ಸರ್ಕಾರಿ ಶಾಲೆಗಳಲ್ಲಿ BO permission ತಗೊಂಡು ಏನಕ್ಕೆ ನೀವು ಪ್ರಯತ್ನ ಮಾಡಿಲ್ವಾ?
ಈ ಸಿನಿಮಾವನ್ನ? ಹೌದು, ಈ ಸಿನಿಮಾಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಅದೊಂದು ಪ್ರಯತ್ನ
ಹೋಗಿ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಈ ಸಿನಿಮಾವನ್ನ ಎಲ್ಲಾ ಕಡೆನೂ ತೋರಿಸ್ಬೇಕು ಅನ್ನುವಂತ ಒಂದು ಪ್ರಸ್ತಾವನೆ ಇಟ್ಟಿದ್ದೀನಿ. ಅದನ್ನ ಏನ್ ಮಾಡ್ತಾರೆ ನೋಡ್ಬೇಕು. ಮಾಡಿದ್ರೆ ಬಹಳ ಸಂತೋಷ. ಇದು ಖಂಡಿತವಾಗ್ಲೂ ಎಲ್ಲಾ ಶಾಲೆಗಳಲ್ಲೂ ಪ್ರದರ್ಶನ ಮಾಡ್ಬೇಕಾದಂತ ಸಿನಿಮಾ.
ಹೇಗೆ ಅಂದ್ರೆ, ಈಗ ಇಡೀ ಕರ್ನಾಟಕದ ಪ್ರತಿಯೊಂದು ಶಾಲೆಗಳಿಗೂ ಇದು ತಲುಪಿದ್ರೆ ನೀವು ಇಂಟರ್ನ್ಯಾಷನಲ್ ಲೆವೆಲ್ ಇದು ಮೂವಿ ಫೇಮಸ್ ಆಗುತ್ತೆ.
ಹೌದು ಹೌದು, ಖಂಡಿತವಾಗ್ಲೂ. ಇಲ್ಲ, ಆ ಪ್ರಯತ್ನ ಮಾಡ್ತಾ ಇದ್ವಿ, ಇದನ್ನ ತಲುಪಿಸ್ಬೇಕು ಅಂತ. ಒಂದು ಸಾಧ್ಯವಾದ್ರೆ ಒಂದಿನ ಮಾದೇವಪ್ಪವ್ರನ್ನ ಕೂರಿಸ್ಕೊಂಡು ಸಿನಿಮಾ ತೋರಿಸಿ ಅವರಿಗೆ ಮನವರಿಕೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಎರಡೂ ಸಾರಿ ದಸರಾದಲ್ಲೂ ದಸರಾ ಫಿಲ್ಮ್ ಫೆಸ್ಟಿವಲ್ ನಮ್ಮ ಸಿನಿಮಾ ಪ್ರದರ್ಶನ ಆಗಿತ್ತು.
ಬೇರೆ ಭಾಷೆಗಳಿಗೆ ಭಾಷಾಂತರ ಮಾಡಿದ್ರ ಇದು?
ಇನ್ನೂ ಡಬ್ ಮಾಡಿಲ್ಲ, ಮಾಡ್ಬೇಕು ಅನ್ನುವ ಆಶೆ ಇದೆ. ಸಾಧ್ಯವಾದ್ರೆ ಬೇರೆ ಭಾಷೆಗಳಿಗೆ ಡಬ್ ಮಾಡ್ಬೇಕು, ಇದನ್ನ ಮಾಡ್ತೀನಿ.
ಇದರಲ್ಲಿ ಹಿರಿಯರು ಯಾರು ಇದ್ದಾರೆ ಸರ್? ಈಗ ನಮ್ಮ ಚಿತ್ರರಂಗದ ಪ್ರಸಿದ್ಧ
ಚಿತ್ರರಂಗದ ಪ್ರಸಿದ್ಧ ಕಲಾವಿದರು ಅಂದ್ರೆ ಬಲ ರಾಜವಾಡಿ ಇದ್ದಾರೆ, ಅವ್ರು ದೊಡ್ಡ ಹಿರಿಯ ಕಲಾವಿದರು. ಜೊತೆಗೆ ಬಿ ಸುರೇಶ್ ಅವರು, ರಾಷ್ಟ್ರೀಯ ಪ್ರಶಸ್ತಿ ಗಳಿಸಿರ್ತಕ್ಕಂಥ ಖ್ಯಾತ ನಿರ್ದೇಶಕರಾದಂತ ಬಿ ಸುರೇಶ್ ಅವರು ಇದರಲ್ಲಿ ಒಂದು ಅತ್ಯುತ್ತಮವಾದಂತ ಪಾತ್ರ ಮಾಡಿದ್ರು, ಒಂದು ಅತಿಥಿ ಪಾತ್ರವನ್ನ. ಅವರು ಇದ್ದಾರೆ. ಬರ್ಟಿ ಒಲಿವೇರ ರಂಗನಟ ಅವರಿದ್ದಾರೆ.
ಇದು ಸ್ಟೋರಿನ ಒಂದೇ ಥೀಮ್ ಏನು ಹೇಳ್ಬೋದು ನೀವು?
ಒನ್ ಲೈನ್ ಥೀಮ್ ಇಷ್ಟೇನೆ. ಭಾರತದ ಪ್ರಜೆಗಳಾದ ನಾವು ಇಲ್ಲಿ ನಾವು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಕೊಡ್ತೀವಿ ಅಂತ ಶಪಥ ಮಾಡ್ತೀವಿ. ಆದ್ರೆ ನಿಜ ಜೀವನದಲ್ಲಿ ಹಾಗೆ ನಡ್ಕೊಳ್ಳಲ್ಲ ನಾವು. ನಾವು ಜಾತಿ, ಮತ, ಧರ್ಮಗಳಿಗೆ ಪ್ರಾಶಸ್ತ್ಯ ಕೊಡ್ತೀವಿ. ಅದನ್ನ ಮೀರಿ ನಾವು ಪ್ರತಿಯೊಬ್ಬರು ಮನುಷ್ಯರು ಸಮಾನರು ಅನ್ನುವ ಮನೋಭಾವನೆ ಕೊಡಬೇಕು ಅನ್ನೋದಷ್ಟೇ ಈ ಸಿನಿಮಾದ ಥೀಮ್.
ಇವತ್ತು ರಂಗಾಯಣದಲ್ಲಿ ನಿಮ್ಮ ಚಿತ್ರ ಪ್ರದರ್ಶನ ಆಗ್ತಾ ಇದೆ, ರೆಸ್ಪಾನ್ಸ್ ಹೇಗಿದೆ ಸರ್?
ರಂಗಾಯಣದಲ್ಲಿ ಚಿಕ್ಕ ಶ್ರೀರಂಗ ಮಂದಿರವನ್ನು ಕೊಟ್ಟಿರೋದ್ರಿಂದ ಅಲ್ಲಿ ಜನಗಳೇ ಸಾಕಾಗಿದೆ, ಕಿಕ್ಕಿರಿದು ತುಂಬಿದ್ದಾರೆ. ಇನ್ನೂ ತುಂಬಾ ಜನ ನಿರಾಶರಾಗಿ ಸಿನಿಮಾ ನೋಡಕ್ಕಾಗದೇನೆ ವಾಪಸ್ ಹೋಗ್ತಾ ಇದ್ದಾರೆ.